ನಮ್ಮ ಹಿಂದಿನ ವಿಡಿಯೋದಲ್ಲಿ ದೇವಗುರು brihaspati ತನ್ನ ತಮ್ಮ ಉಚ್ಚಿತ್ವನಿಂದ ಶಾಪ ಪಡೆದಿದ್ದರು ಅಂತ ನೋಡಿದ್ವಿ. ಈ ವಿಡಿಯೋದಲ್ಲಿ ಅದರ ಮುಂದುವರಿದ ಭಾಗವನ್ನ ನೋಡೋಣ. brihaspati ಸಕಲ ವಿದ್ಯಾ ಪಾರಂಗತರಾಗಿದ್ದರೂ ಸಹ shukracharya ರ ಬಳಿಯಿದ್ದ ಮೃತ ಸಂಜೀವಿನಿ ವಿದ್ಯೆಯನ್ನ ಪಡೆಯಲು ಆಸಕ್ತರಾಗಿದ್ದರು. shukracharya ರು ದಾನವರ ಗುರುವಾದದ್ದರಿಂದ ಆ ವಿದ್ಯೆಯನ್ನ brihaspati ಪಡೆಯಲಾಗಲಿಲ್ಲ. ಹೀಗಾಗಿ ತನ್ನ ಪುತ್ರನಾದ ಕಚನನ್ನು shukracharya ರ ಬಳಿಗೆ ಕಳಿಸುತ್ತಾರೆ. shukracharya ರು ಕಚನನ್ನು ಶಿಷ್ಯನಾಗಿ ಸ್ವೀಕರಿಸುತ್ತಾರೆ. ಇದು ಅಸುರರಿಗೆ ಸಹಿಸಲಾಗುವುದಿಲ್ಲ. ಕಾಲಕ್ರಮೇಣ ಕಚನು shukracharya ರ ಪುತ್ರಿ ದೇವಯಾನಿಯ ಪ್ರೇಮಪಾಶಕ್ಕೆ ಸಿಲುಕುತ್ತಾನೆ. ಇಬ್ಬರೂ ಪ್ರೀತಿಸಲು ಆರಂಭಿಸುತ್ತಾರೆ. ಅಸುರರ ಕೋಪ ಮತ್ತಷ್ಟು ಹೆಚ್ಚಾಗುತ್ತದೆ. ಒಂದು ದಿನ shukracharya ರು ಇಲ್ಲದಿದ್ದಾಗ ಅಸುರರು ಕಚನನ್ನ ಸಾಯಿಸುತ್ತಾರೆ. ದೇವಯಾನಿ ತನ್ನ ತಂದೆಯನ್ನ ಬೇಡಿಕೊಂಡಾಗ shukracharya ರು ಮೃತ ಸಂಜೀವಿನಿಯ ಸಹಾಯದಿಂದ ಕಚನನ್ನು ಬದುಕಿಸುತ್ತಾರೆ. ಅಂದಿನಿಂದ ಅವರಿಬ್ಬರ ಪ್ರೇಮ ಗಾಢವಾಗುತ್ತಾ ಹೋಗುತ್ತದೆ. ಇದನ್ನು ಸಹಿಸದ ಅಸುರರು ಕಚನನ್ನು ಕಾಡಿನಲ್ಲಿ ಕೊಂದು ಅವನನ್ನು ಸುಟ್ಟು ಅವನ ಅಸ್ಥಿಯನ್ನ shukracharya ರಿಗೆ ಸೋಮರಸದಲ್ಲಿ ಬೆರೆಸಿ ಕುಡಿಸುತ್ತಾರೆ. ಈ ವಿಷಯವನ್ನು ತಿಳಿದ ದೇವಯಾನಿ ತನ್ನ ತಂದೆಗೆ ಕಚನನ್ನು ಬದುಕಿಸುವಂತೆ ಕೇಳುತ್ತಾರೆ. ಆದರೆ ಕಚ ತನ್ನ ಹೊಟ್ಟೆಯಲ್ಲಿದ್ದದ್ದರಿಂದ ಅವನನ್ನು ಬದುಕಿಸಲು ಹೋದರೆ ತನ್ನ ಪ್ರಾಣಕ್ಕೆ ಆಪತ್ತು ಎಂದು ಹೇಳುತ್ತಾನೆ. ದೇವಯಾನಿಯ ನೋವನ್ನು ಸಹಿಸದ shukracharya ರು ತನ್ನ ಹೊಟ್ಟೆಯಲ್ಲಿದ್ದ ಕಚನಿಗೆ ಮೃತ ಸಂಜೀವಿನಿ ವಿದ್ಯೆಯನ್ನ ಹೇಳಿಕೊಡುತ್ತಾರೆ. ಕಚನು shukracharya ರ ಹೊಟ್ಟೆಯನ್ನ ಸೀಳಿಕೊಂಡು ಹೊರಬರುತ್ತಾನೆ. ನಂತರ ಮರಣಿಸಿದ್ದ shukracharya ರಿಗೆ ಮೃತ ಸಂಜೀವಿನಿ ವಿದ್ಯೆಯಿಂದ ಅವರನ್ನ ಮತ್ತೆ ಬದುಕಿಸುತ್ತಾನೆ. ಸಂತೋಷಗೊಂಡ ದೇವಯಾನಿ ಕಚನಿಗೆ ತನ್ನನ್ನು ವಿವಾಹವಾಗುವಂತೆ ಕೇಳುತ್ತಾಳೆ. ಆಗ ಕಚನು, ನಾನು ನಿನ್ನ ತಂದೆಯ ಉದರದಿಂದ ಬಂದದ್ದರಿಂದ ನಾವಿಬ್ಬರೂ ಈಗ ರಕ್ತ ಸಂಬಂಧಿಗಳು, ಹೀಗಾಗಿ ವಿವಾಹವಾಗಲು ಸಾಧ್ಯವಿಲ್ಲ ಎಂದು ಹೇಳಿ ಅಲ್ಲಿಂದ ತೆರಳುತ್ತಾನೆ.
ಕೋಪಗೊಂಡ ದೇವಯಾನಿ ಕಚನಿಗೆ, ನೀನು ನಿನ್ನ ತಂದೆಯ ಬಳಿ ತೆರಳಿದ ಕೂಡಲೇ ನೀನು ಕಲಿತ ಮೃತ ಸಂಜೀವಿನಿ ವಿದ್ಯೆ ನಿನಗೆ ಮರೆತು ಹೋಗಲಿ ಅಂತ ಶಾಪ ನೀಡುತ್ತಾಳೆ. ಕಚನು brihaspati ಯ ಬಳಿ ಹಿಂತಿರುಗಿದ ಕೂಡಲೇ ಅವನ ವಿದ್ಯೆ ಮರೆತು ಹೋಗುತ್ತದೆ. ಹೀಗಾಗಿ brihaspati ಯ ಆಸೆ ಕಡೆಗೂ ಕನಸಾಗಿಯೇ ಉಳಿಯುತ್ತದೆ.